ವಾರೆ ನೋಟ ನೋಡ್ತಾನೆ, ವಾರೆ ನೋಟ ನೋಡ್ತಾನೆ, ಕಾಲು ಕೆರೆದು ನಿಂತಾನೆ, ಕಾಲು ಕೆರೆದು ನಿಂತಾನೆ, ಎದುರು ಹೋದ್ರೆ ಗುತ್ತಾನೆ, ಹುಂಗರಿಸುತ್ತಲೇ ಬರ್ತಾನೆ, ಹುಂಗರಿಸುತ್ತಲೇ ಬರ್ತಾನೆ, ಎದುರು ಹೋದ್ರೆ ಗುತ್ತಾನೆ, ಎದುರು ಹೋದ್ರೆ ಗುತ್ತಾನೆ. ಆಡೋ ಮಾತು ಬಾರಿ ಬಿರುಸು, ಬದಲಿಲ್ಲವನ ಮನಸ್ಸು, ಮಾಡುವ ಕಾರ್ಯ ಮಾಡೇ ಶುದ್ಧ ಎಂಬುದೇ ನನ್ನ ಕನಸು, ಬದಲಿಲ್ಲ ಮನಸ್ಸು ಎಂಬುದೇ ನನ್ನ ಕನಸು. ಪೊಗರು ಪೊಗರು ಬಾಬಯ್ಯನ ಪೊಗರು, ಪೊಗರು ಪೊಗರು ಬಾಬಯ್ಯನ ಪೊಗರು, ಪೊಗರು ಪೊಗರು ಬಾಬಯ್ಯನ ಪೊಗರು, ಇದುವೇ ಬಾಬಯ್ಯನ ಪೊಗರು. ಪೊಗರು.
ಸ್ವಾಮಿ, ಸೀತೆಗೆ ಸವತಿ ಇಲ್ಲ, ಕೋತಿಗೆ ಕೋರೆ ಹಲ್ಲಿಲ್ಲ, ಹೆಣಕ್ಕೆ ಜೀವ ಇಲ್ಲ, ಅತ್ತೆಗೆ ಮೀಸೆ ಇಲ್ಲ, ನಾಯಿಗೆ ಸೊಂಡಿಲಿಲ್ಲ, ಕತ್ತೆಗೆ ಮಧುರ ಸ್ವರ ಇಲ್ಲ, ಕುದುರೆಗೆ ಕೋಡಿಲ್ಲ, ನನಗೆ ಮತ್ತೊಬ್ಬ ಪ್ರತಿ ಇಲ್ಲ. ಯಾರೊಂದು ಗೊತ್ತಾಯ್ತಾ?
ಅದೇ ಗೊತ್ತಾಯಿಲ್ಲ.
ಬೋಬಯ್ಯ.
ಓ ಬಾವಯ್ಯ,
ಹಾ, ಅವ್ರನ್ನೊಂದು ಕರ್ಕೊಂಡ್ ಬನ್ನಿ, ಅಲ್ಲಿಗೆ ತಕೊಳ್ಳಿ. ಇಡೀ ಪೂರ್ತಿ ನಿಮ್ದೇ ಬಿಟ್ರೆ ಮತ್ತೆ ಬೇರೆ ಯಾರ್ದೂ ಇಲ್ಲ.
ಬಾವಯ್ಯ ಬರ್ಲ,
ಬಾವನೆಂತ ಇಬ್ಬರು ಸೇರಿದ್ರೆ ಸಾಕು.
ಬಾವ ಬರ್ಲ, ಮಾವ ಬರ್ತಾನಿದ್ದ,
ಹಾ, ಮಾವ ಗೌರಿ ಗ್ರಾಚಾರ. ಹಾ, ಬಾವ ಬಂದ್ರೆ ಏನಾದ್ರೂ ಮಾಡ್ತಿದ್ದ.
ರಾಮ ಮಾವ ಬಂದಿದ್ದ.
ಹಾ, ನಿಮ್ದು ರಾಮನ ಹನುಮನ ಅದೆಲ್ಲ ಹೇಳಿದ್ದಲ್ಲ ನಾನು.
ಹ್ಮ್. ಓ
ಬೋಬಯ್ಯ,
ಓ ಬೋಬಯ್ಯ.
ನಿಮ್ಗೆ ಬಾವಯ್ಯ ಅಂದಾಗೈತಾ? ಸ್ವಾಮಿ, ಈ ಅಮೃತಪುರದಲ್ಲಿ ಬೋಬಯ್ಯನ ಪರಿಚಯ ಇಲ್ಲದೆ ಹೋದವರಿಲ್ಲ.
ಓ ಹ್ಮ್
ಎಲ್ಲಿವರೆಗೆ ನಮ್ಮ ಪ್ರಭಾವ ಉಂಟು ಅಂತಿದ್ರೆ ಅಳುತ್ತಾ ಇರುವಂತ ಮಗು ನಾವು ಬಾಯಿ ಬಿಟ್ಟರೆ ಸಾಕು, ಅಲ್ಲೇ ಬಾಯಿ ಮುಚ್ಕೊಂಡು ಸುಮ್ಮನೆ ಕೂತೇ ಬಿಡುದೆ, ಸುದ್ದಿ ಇಲ್ಲ.
ಹ್ಮ್ ಹ್ಮ್ ಶಬ್ದಿಲ್ಲ ಅಬ್ಬ.
ಆದ್ರೂ ಕೆಲವು ಸಲ ಮಕ್ಕಳ ಹತ್ರ ನಾವು ಮಂಗಾಗುದು.
ಹ್ಮ್ ಹ್ಮ್
ಒಂದ್ಸಲ ಬಾಯಿ ಬಿಟ್ಟು ತಪ್ಪಿಗೆ ನಾನು ಅಷ್ಟು ಮಾಡಿಕೊಟ್ಟೆ ನೋಡಿ. ಒಂದ್ ನಮಗೆ ಬೇಕಿತ್ತ, ನಮಗೆ ಬ್ಯಾಡ್ದವ್ರ ಕೆಲಸ. ಗಿಡ ಎಂತ ಬಣ್ಣ ಹಚ್ಚಿಯ ಕೇಳಿದೆ, ನಮ್ಮ ಅಜ್ಜ ಐತಲ್ಲಿ ಬಿಡ್ಲೇ ಇಲ್ಲ.
ಹಚ್ಚಿ ಬಿಟ್ಟು.
ಹಾ, ನಮ್ಮ ಗ್ರಹಚಾರ ಹಾಗೆ. ಕೆಲವು ಸಲ ಮಕ್ಕಳ ಮಾತು ನಾವು ಕೇಳಬೇಕಾಗ್ತದೆ.
ಹ್ಮ್
ಯಾಕೆ ಮಾತು ಹೇಳಿದೆ? ನಿಮಗೆ ಸೂಕ್ಷ್ಮ ಹೇಳಬೇಕು ಅಂತಾದ್ರೆ, ಪ್ರಸವ ಆಗದೆ ಒದ್ದಾಡ್ತಾ ಇರುವಂತ ಹೆಂಗಸಿತ್ತು ಅಂತ ಇಟ್ಕೊಳ್ಳಿ, ಯಾರಾದ್ರೂ ಗರ್ಭಿಣಿಯರಿದ್ರೆ ಒಂದ್ ಸಲ ನಾ ಬಾಯಿ ತಾಗಿದೆ ಅಂದ್ರೆ ಅಲ್ಲೇ ಗರ್ಭಪಾತ.
ಹ್ಮ್ ಹ್ಮ್ ಹಾಗಾದ್ರೆ ನಿಮ್ಮ ಮುಂದೆ ಒಂದು ಐದಾರು ತಿಂಗಳಾದ
ಆರೇಳು ತಿಂಗಳಾದ್ರೆ ನಿಮ್ಮ ಹೆಂಡತಿ ಕರ್ಕೊಂಡು ಬರಬೇಡಿ ನೀವು. ಅದೇ ತಿಂಗಳು ತುಂಬಿದ್ರೆ ಕರ್ಕೊಂಬನ್ನಿ, ಯಾವ ತಾಪತ್ರೆ ಇಲ್ಲ, ಒಂದಾಣೆ ಖರ್ಚಿಲ್ಲದೆ ನಿಮ್ಗೆ ಪ್ರಸವ ಆಗ್ತದೆ.
ಒಂಬತ್ತು ಗೊತ್ತಾಯ್ತು.
ಹೌದಾ?
ಹ್ಮ್
ನಾನು ಯಾಕೆ ಮಾತು ಹೇಳಿದೆ ಗೊತ್ತಾ?
ಏಕೆ?
ಬೇವು ಯಾವತ್ತು ಕಹಿಯನ್ನು ಬಿಟ್ಟಿಲ್ಲ, ಆ ಹುಣಸೆ ಹಣ್ಣು ಹುಳಿಯನ್ನು ಬಿಟ್ಟಿಲ್ಲ, ಸಕ್ಕರೆ ಸಿಹಿಯನ್ನು ಬಿಟ್ಟಿಲ್ಲ.
ಹೌದು. ಹ್ಮ್
ನಾನು ಮಾತ್ರ ಆಡಿದ ಮಾತನ್ನು ಯಾವತ್ತೂ ಬಿಟ್ಟವನೇ ಅಲ್ಲ.
ಅಲ್ಲ.
ಒಂದು ಸಲ ಮಾತಾಡದೆ ಅಂತ ಹೇಳಿದ್ರೆ ಆಮೇಲೆ ನನ್ನ ಮಾತು ನಾ ಕೇಳು ಮಗ ಅಲ್ಲ.
ಆ ಎಂತ ಮಾತು ಕೊಡೋರು ನೀವು?
ನಾನು ಮಾತು ಕೊಟ್ಟೆ ಅಂತ ಆದ್ರೆ ನಡೆಸ್ಲಿಕ್ಕಾಗದೆ ಹೋದ್ರೆ ಆತ್ಮಹತ್ಯೆ ಮಾಡ್ಕೊಂಡೇನು ನಾನು.
ಆ ಅಂತ ಮಾತು
ಯಾವತ್ತೂ ಕೊಡುವುದೇ ಇಲ್ಲ ನಾನು. ಕೊಟ್ಟು ಆತ್ಮಹತ್ಯೆ ಮಾಡ್ಕೊಳ್ಳೋದು ಬೇಡಲ್ಲ.
ಅದೇ ಇರುದೇ ಒಂದು, ಇರುದೇ ಒಂದು.
ಆ ಜಾ ಜಾಗ್ರತೆ ಮಾಡ್ತೇನೆ ನಾನು. ಹಾ ಹೌದು, ಒಂದೇ ಆತ್ಮ, ಎರಡು ಮೂರು ಇಲ್ಲಲ್ಲ. ಹಾಗಂತ ಮಾತು ಕೊಟ್ಟು ನಡೆಸುವುದು ಖಂಡಿತ. ಈಗ ನಿಮ್ಗೊಂದು ವಿಷಯ ಹೇಳಬೇಕು ಅಂತಾದ್ರೆ ಇಲ್ಲಿ ಪಂಚಾಯಿತಿ ಕಟ್ಟೆಗೆ ನ್ಯಾಯ ತೀರ್ಮಾನ ಕೊಡುವ ನಾನೇ ಊರಿನಲ್ಲಿ.
ಹ್ಮ್ ಓಹೋ.
ಹೌದು, ಮೇಲಾಗಿ ಗ್ರಾಮಾಧಿಕಾರಿಯು ನಾನೇ.
ಹ್ಮ್
ಎಲ್ಲಿವರೆಗೆ ಅಂದ್ರೆ ಒಂದೊಂದು ಪ್ರಕರಣ ಹಿಡ್ಕೊಂಡು ಬರುವುದು ನಮ್ಮಿದ್ದಲ್ಲಿ ಸ್ವಾಮಿ ಗ್ರಾಚಾರ.
ಹ್ಮ್
ಈ ಬಸ್ಲೆ ಚಪ್ರ ಆಟ ಬಿದ್ದದಕ್ಕೂ ನಮ್ಮಿದ್ದಲ್ಲೇ ಬರುವುದು.
ನ್ಯಾಯಾಧೀಶ ತೀರ್ಮಾನ.
ಹಾ, ಇದು ಬೇಕಾ ಇದು?
ಹಾ
ಮೊನ್ನೆ ಮೊನ್ನೆ ಒಂದು ಪ್ರಕರಣ ಬಂದದ್ದು ನೋಡಿ, ಕತ್ತೆ ಪಂಚಾಯತ್ಗೆ.
ಹೌದಾ?
ಅಂದ್ರೆ ಈಚೆ ಮನೆ ಒಂದು ಕತ್ತೆ ಆಚೆ ಮನೆ ಗರ್ಭಿಣಿ ಹೆಂಗಸಿಗೆ ಒದ್ದದ್ದಂತೆ, ಗರ್ಭಪಾತ ಆಯ್ತಂತೆ.
ಹಾ ಅಯ್ಯೋ,
ಆ ಹೆಂಗಸಿನ ಗಂಡ ಹೋದದ್ದು ಕತ್ತೆ ಕಾಲ್ ಕಡ್ದದ್ದು, ಕತ್ತೆ ಯಜಮಾನ ಎರಡು ಹಾವು ಬಿಟ್ಟದ್ದು ತಕೊಳ್ಳಿ, ಹೊಡ್ಕೊಂಡು ಪ್ರಕರಣ ಮಾಡ್ಕೊಂಡು ನಮ್ಮಲ್ಲಿ ಬಂದಿದ್ದಾರೆ.
ಸಿಟ್ಟಿನಿಂದ. ಹಾ
ನ್ಯಾಯ ಕೊಡ್ಬೇಕು ಅಂತ ಹೇಳ್ತಾರೆ. ಏನು ಕೊಡ್ಬೇಕು ನಾನು?
ಇದು ಭಾರಿ ಕಷ್ಟ,
ಈ ಕತ್ತೆ ಪಂಚಾಯತ್ಗೆಲ್ಲ ನ್ಯಾಯವ?
ಭಾರಿ ಕಷ್ಟ.
ಆದ್ರೂ ನಮ್ಗೆ ಗತಿ ಇಲ್ಲ, ಬಂದ ಮೇಲೆ ಕೊಡ್ಲೇಬೇಕು.
ಹ್ಮ್ ಹ್ಮ್
ನಾನು ವಿಚಾರ ಮಾಡಿದೆ ಸರಿಯಾಗಿ. ಏನಾಯ್ತಪ್ಪ? ಅಲ್ಲ, ನನ್ನ ಹೆಂಡತಿ ಗರ್ಭಿಣಿ ಆಗಿದ್ಲು, ಅವನ ಕತ್ತೆ ಒದೇತು ಅಂದ.
ಹಾ ಹಾ
ಹಾಗಿದ್ರೆ ಗರ್ಭಿಣಿ ಸ್ತ್ರೀ ಆ ಕತ್ತೆ ಹಿಂದೆ ಹೋದದ್ದು ಯಾಕೆ ಅಂತ ನಾ ಕೇಳಲಿಲ್ಲ.
ಬಿಡಿ,
ಸುಮ್ಮನೆ ನಮ್ಗೆ ಅತಿ ಪ್ರಸಂಗ ಬೇಡಲ್ಲ.
ಯಾಕದಲ್ಲ.
ಹಾ, ಅಂದು ಒದ್ದದ್ದು ಹೌದಾ, ಗರ್ಭಪಾತ ಆದದ್ದು ಹೌದಾ?
ಹಾ ಹ್ಮ್
ಆ ಕತ್ತೆ ಯಜಮಾನಿಗೆ ಹೇಳ್ದೆ, ನೀನ್ ತಲೆ ಬಿಸಿ ಮಾಡ್ಕೋಬೇಡ, ಕಾಲು ಕಡ್ದದ್ದು ಅವ ಅಲ್ವಾ, ನಿನ್ನ ಕತ್ತೆ ತಗೊಂಡೋಗಿ ಇಟ್ಕೊಳ್ಳಿ ಅವ, ಕಾಲು ಸರಿ ಆದ್ಮೇಲೆ ಕತ್ತೆ ಕೊಡ್ಲಿ, ಅಲ್ಲಿವರೆಗೆ ಅಲ್ಲೇ ಇರ್ಲಿ, ಅವನೇ ಕೆಲಸ ಮಾಡ್ಲಿ ಅದ್ರದ್ದು ಅಂದೆ.
ಹ್ಮ್ ಹಾ ಸರಿ ತೀರ್ಮಾನ ಕೊಡಿ ಮತ್ತೆ. ಒಳ್ಳೆ ಒಳ್ಳೆ ತೀರ್ಮಾನ
ಅಷ್ಟು ಹೇಳುವಾಗ ಈಚೆ ಕಡೆಗೆ ನಾವು ಕೇಳ್ದೆ, ನಮ್ಗೆ ನ್ಯಾಯವಾ ಕೇಳ್ದ.
ಕೇಳುವುದೇ.
ಗರ್ಭಪಾತ ಆಯ್ತಲ್ಲ, ನೀ ತಲೆ ಬಿಸಿ ಮಾಡ್ಕೋಬೇಡ, ನಿನ್ನ ಹೆಂಡತಿ ಗರ್ಭವತಿ ಆಗುವವರೆಗೂ ಅವನ ಮನೆಯಲ್ಲೇ ಇರ್ಲಿ ಅಂದೆ.
ಹ್ಮ್ ಹೋಯ್ ಹೋಯ್ ಹೋಯ್. ಇದೆಂತ ತೀರ್ಮಾನ ಮಾಡ್ತೀನಿ?
ಎಂತದ ಅರ್ಥ ಉಂಟಲ್ಲ, ನೀವೆಂತ ಭಾಗವತ್ರೆ, ಅವ ಹಾರಿದ್ದು ನೋಡ್ಬೇಕಿತ್ತು ಹಾಗೆ ಹೇಳ್ದ ಕ್ಷಣ.
ಅರ್ಥ ಉಂಟದು? ಅಲ್ಲಿ ನಾವು ಆರುದು ಮಾತ್ರ, ನಿಮ್ಮ ಜೀವಂತ ಇಟ್ಟಿದ್ದು ದೊಡ್ಡ ತಪ್ಪ, ಕಡಿದು ಬಿಸಾಕ್ಬೇಕಿತ್ತು.
ಅಲ್ಲಲ್ಲ, ಅವ ಹೇಳ್ದ ಅವ, ನೀವೆಂತ ಎಂತ ನಾನು ಅವನ ಮನೆಗೆ ಹೋಗಿ ಅವಳು ಗರ್ಭವತಿ ಆಗ್ಲಿಕ್ಕೆ ನಾ ಸತ್ತಿದ್ನಾ ಕೇಳ್ದ ಅವ.
ಹೌದಾ? ಕೇಳ್ದೆ ಬಿಡ್ತು ನಾವು.
ನಾ ಹೇಳ್ದೆ, ಕತ್ತೆ ಒದೆಯುವಾಗ ನೀ ಸತ್ತಿದ್ಯಾ ಕೇಳ್ದೆ ನಾನು.
ಬಿಡಿ, ಆಕಸ್ಮಿಕ ಆಗೋಯ್ತು.
ಹಾ, ಇದು ಆಕಸ್ಮಿಕವೇ, ಮತ್ತೆಲ್ಲ ನಿರೀಕ್ಷೆ ಇಟ್ಟು ವ್ಯವಹಾರ ಮಾಡಿದ್ರು ಆಗ್ತದೆ ಅಂತೀರಾ, ಗರ್ಭವತಿ ಆಗುದು ಆಕಸ್ಮಿಕವೇ. ಆಗೊಂದು ಮಾತು ಹೇಳ್ದೆ ನಾನು.
ಏನು?
ಈಗ ನಾನು ಏನ್ ಹೇಳ್ದಪ್ಪ, ಗರ್ಭವತಿ ಆಗುವವರೆಗೂ ಅವನ ಮನೇಲಿ ಇರ್ಲಿ ಅಂತ ಹೇಳಿದ್ನೆ ಬಿಟ್ರೆ ಗರ್ಭಕ್ಕೆ ಕಾರಣ ಅವ ಆಗ್ಲಿ ಅಂತ ಹೇಳಿದ್ನ ನಾನು.
ಹ್ಮ್
ನೀನು ಹೋಗಿ ಕೂತ್ಕೋ, ಇಬ್ಬರನ್ನೂ ಸಾಕ್ಲಿ ಅವ ಅಂದೆ.
ಹ್ಮ್
ಅಷ್ಟು ಹೇಳಿದ್ದೆ. ಅವ್ರವ್ರು ಮಾತಾಡಿದ್ ನೋಡ್ಬೇಕಿತ್ತು.
ಹ್ಮ್
ನಮಗೆ ತಲೆ ಸರಿ ಇಲ್ಲ, ಹೋಗಿ ಹೋಗಿ ಇಲ್ಲಿ ನ್ಯಾಯ ಕೇಳಲಿಕ್ಕೆ ಬಂದಿದ್ದೇವಲ್ಲ, ಈ ಎಳ ಹೋಗುವ ಅಂತ ಹೇಳ್ಕೊಂಡು ಒಬ್ರು ಹೆಗಲ ಮೇಲೆ ಒಬ್ರು ಕೈ ಹಾಕೊಂಡು ಹೋಗ್ತೇ ಇದ್ರು.
ಹ್ಮ್ ಹ್ಮ್ ಅಬ್ಬ ಹ್ಮ್
ನೋಡಿ, ಬರುವಾಗ ಒಬ್ರನ್ನೊಬ್ರು ಗುರಾಯಿಸ್ತಾ ಬಂದವರು, ಹೋಗುವಾಗ ಒಬ್ಬನ ಹೆಗಲ ಮೇಲೆ ಮತ್ತೊಬ್ಬ ಕೈ ಹಾಕೊಂಡೋದ.
ಹ್ಮ್ ಎರಡಾಗಿ ಬಂದವರು ಒಂದಾಗಿ ಹೋದ್ರು.
ಹಾಗಿದ್ರೆ ನಾನು ಕೊಟ್ಟ ತೀರ್ಮಾನ ಸರಿ ಉಂಟಾ ತಪ್ಪುಂಟಾ?
ಸರಿ ಸರಿ ಉಂಟು, ಸರಿ ಉಂಟು.
ಈಗ ಕೆಲವು ಸಲ ಇಂಥ ಪ್ರಕರಣಕ್ಕೆಲ್ಲ ನ್ಯಾಯ ಕೊಡ್ಲಿಕ್ಕೆ ಆಗುದಿಲ್ಲ ಸ್ವಾಮಿ.
ಅಲ್ಲ,
ಬರ್ತಾರೆ ಅಂದ್ರೆ ನ್ಯಾಯ ಹೀಗೆ ಕೊಡ್ಬೇಕು, ಮತ್ತೆ ಅವರು ಈ ಪ್ರಕರಣ ಇಟ್ಕೊಂಡು ಬರಬಾರ್ದು ಇಂಥದ್ದು.
ಬರ್ಬಾರ್ದು. ಹ್ಮ್
ಅದಕ್ಕೆ ಆ ರೀತಿ ತೀರ್ಮಾನ ಕೊಟ್ಟಿದ್ದೇನೆ. ಈ ಒಂದು ಮನೆಯಲ್ಲಿ ಅತ್ತ ಸೊಸೆ ಜಗಳ ಆಗ್ತಾ ಉಂಟು ಅಂತ ಇಟ್ಕೊಳ್ಳಿ, ಇದನ್ನು ಸರಿ ಮಾಡ್ಲಿಕ್ಕೆ ಹುಟ್ಟಿಸಿದ ಬ್ರಹ್ಮನಿಗೂ ಸಾಧ್ಯ ಇಲ್ಲ ಉಂಟಾ?
ಹ್ಮ್ ಇಲ್ಲಪ್ಪ, ಭಾರಿ ಕಷ್ಟ
ಯಾಕೆಂದ್ರೆ ಯಜಮಾನಿ ಪಾಪ, ಮನೆ ಯಜಮಾನಿ ಬಹಳ ಕಷ್ಟ.
ಅದೇ.
ಹಾ, ಮಗನಾದವ ಏನ್ ಮಾಡ್ಬೇಕು?
ಹ್ಮ್
ತಾಯಿ ಪಕ್ಷ ವಹಿಸಿದ್ರೆ ಹೆಂಡತಿಗಾಗುದಿಲ್ಲ, ಹೆಂಡತಿ ಮಾತು ಒಂದು ಕೇಳಿದ್ರು ಅವನ ಹೆಂಡತಿ ಮಾತು ಕಟ್ಕೊಂಡು ಕುಣೀತ ಅಂತ ಮಾತು ಬರ್ತದೆ.
ಹೌದು.
ಆಗ ಏನ್ ಮಾಡ್ಬೇಕು ಹೇಳಿ?
ಹ್ಮ್
ಮನೆಯಲ್ಲಿ ಹಿರಿ ಮನುಷ್ಯರಿದ್ರಿ ಪ್ರಕರಣ ಮಾಡ್ಕೊಂಡು ಅತ್ತೆ ಸೊಸೆ ಜಗಳ ಮಾಡ್ಕೊಂಡು ಪ್ರಕರಣ ತರ್ತಾರೆ ನೋಡಿ, ಇಬ್ರು ಮುಸುಡಿಗೂ ಒಂದೊಂದು ಬಿಡ್ಬೇಕು.
ಹ್ಮ್ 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 ಹಾ,
ಎರಡು ಸಲ ಹೀಗೆ ಮಾಡ್ಲಿ, ಮೂರನೇ ಸಲ ಪ್ರಕರಣ ಹಿಡ್ಕೊಂಡು ಬಂದ್ರೆ ನಾ ಹೇಳ್ಬೇಕು ಕೇಳ್ತೇನೆ.
ಅಲ್ಲ,
ಮುಸುಡಿಗೆ ಬೀಳುವಾಗ ಯಾರು ಬರ್ತಾರೆ? ಅವ್ರವರೇ ಹೊಂದ್ಕೊಂಡು ಚಂದ ರೀತಿಲಿ ಇರ್ತಾರೆ.
ಇದೊಂದು ವಿಷಯ ಹೌದು ಮಾರ್ರೆ.
ಹೌದು, ಇದು ನ್ಯಾಯ ಇದು.
ನಮ್ಮ ಪಕ್ಕದ ಮನೆ ಒಂದು ನಾಲ್ಕು ಮನೆ ಹೇಳ್ತಾರೆ
ಹಾ, ನಿಮ್ಮನೆಗೆ ಆ ಸಮಸ್ಯೆ ಇಲ್ಲಲ್ಲ ಅಂದ್ಮೇಲೆ ಬಿಡಿ, ಹೊರಗಿನವ್ರಿಗೆ ಬೇಕಿದ್ರೆ ಕೇಳಿದ್ರೆ ಬೋಧನೆ ಮಾಡಿ ನೀವು ಹಾಗೆ.
ಅಲ್ಲ, ತಾಪತ್ರ ಇಲ್ಲ. ಆ ಗೋಬೈನ ಒಂದು ಕೊಡುಗೆ ಎಲ್ಲಿ ಹೇಳ್ತಾರೆ.
ಅದು ಬೇಡ, ನಿಮ್ದು ಅಂತಲೇ ಹೇಳಿ, ತೊಂದರೆ ಇಲ್ಲ. ಮತ್ತೆ ಪ್ರಕರಣ ದೊಡ್ಡದಾಗ ಮತ್ತೆ ತೀರ್ಮಾನಕ್ಕೆ ನಮ್ಮಿದ್ದಲ್ಲಿ ಬರುದು ಬೇಡ. ಯಾಕೆ ಈ ಮಾತು ಹೇಳ್ತೇನೆ? ನಮಗ್ ನೋಡಿ ನ್ಯಾಯ ತೀರ್ಮಾನ ಅಂತ ಹೇಳಿದ್ರೆ ಹಾಗಾಗಿದೆ.
ಹ್ಮ್
ಇನ್ನು ನನ್ನ ಸಂಸಾರದ ವಿಷಯ ಹೇಳ್ಬೇಕು ಅಂತ ಹೇಳಿದ್ರೆ, ಮದುವೆ ಆದದ್ದು ಹೌದು ಸ್ವಾಮಿ, ಆದ್ರೆ ನನ್ನ ಹೆಂಡತಿ ಇಹಲೋಕದ ಯಾತ್ರೆ ಮುಗಿಸಿಬಿಟ್ಲು.
ಹ್ಮ್ ಹಾ, ಸರಿ ಪಾಪ.
ನೀವು ಪಶ್ಚಾತ್ತಾಪ ಪಟ್ಟರೆ ಅವಳು ತಿರುಗಿ ಬರುವುದಿಲ್ಲ. ನಾನು ಬಿಟ್ಟಿದ್ದೆ ಈಗ. ಆದ್ರೆ ಸಾಯುವ ಮೊದಲು ಒಂದು ಕುಲರತ್ನನ್ನು ಕೊಟ್ಟಿದ್ದಾಳೆ, ವಿಶ್ವಪ್ರತಾಪ ಅಂತ ಹೆಸರಿಟ್ಟು ಗುರುಮಠಕ್ಕೆ ಕಳಿಸಿದ್ದೇನೆ.
ಹ್ಮ್ ಭಾಗ್ಯ
ಹನ್ನೆರಡು ವರ್ಷ ಆಯ್ತು, ಎಷ್ಟೊತ್ತಿ ಮಗ ಬರ್ತಾ ಅಂತ ಕಾಯ್ತಿದ್ದೆ.
ನೋಡ, ಮಗನ ನಿರೀಕ್ಷೆ
ನೋಡುವ, ಅದೇ ಅದೇ
ಬರ್ಲ. ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುಭ್ಯೋ ನಮಃ.
ಮತ್ತೆ ಹೋಗ್ಲಿ.
ಎಂತ
ನಾನು ಆ ಬಸ್ಲೆ ಚಪ್ಪರದ ಮಂಡೆ ನೋಡಿ ಕಂಗಾಲಾಗ್ಬಿಟ್ಟೆ ನಾನು.
ನನಗಾಗುವುದೇ ಆಶ್ಚರ್ಯ ನನಗೆ.
ಹಾ, ಹೋದವರು ಪುಣ್ಯಾತ್ಮರು ಮತ್ತೇನೋ ದರ್ಶನಕ್ಕೆ ಬಂದ್ಬಿಟ್ರ ಪವಾಡ ಪುರುಷರು ಅಂತ ಹೆದರ್ಕೊಂಡು ಕೈ ಮುಕ್ಕೊಂಡು ನಿಂತದ್ದು.
ಹ, ಕೈ ಮುಗ್ದಿದ್ದೀವಿ ನಾನು ಶ್ಲೋಕ ಎಲ್ಲ ಹೇಳಿದೆ.
ಹಾ, ಕೈ ಹಾ, ನೀನ್ ಹೇಳಿದ್ರೆ ನಾ ಕೈ ಮುಗ್ದೆ ಅಲ್ಲ, ಮುಖ ನೋಡುವ ಗೊತ್ತಾಯ್ತು.
ಈಗ ಈಗ ಗುರುಗಳಲ್ಲವಾ?
ಹೊರಗಳಲ್ಲಪ್ಪ ಸುಟ್ಟು.
ಓ, ನಿಮ್ ಮಗನಿಗೆ ಕೈ ಮುಗ್ದದ್ದ?
ಆ ಯಾರಾದ್ರೂ ಮಗನಿಗೆ ಕೈ ಮುಗಿತ್ರ ನೀವೆಂತ ಮಾತಾಡ್ತೀರಿ ಭಾಗವತ್ರೆ?
ನಿಮ್ ಮಗಲ್ದಿದೆ
ಛೇ, ನನ್ನದ ಆ ಸೊಟ್ಟು ನೋಡ್ರೆ ಗೊತ್ತಾಗುದಿಲ್ವಾ? ಹಾ, ನಿಮ್ಗೆ ಇನ್ನೂ ಹೇಳ್ಬೇಕು ಅಂದ್ರೆ ನಾ ಕಂಗಾಲ ಅಂತ ಎಲ್ಲಿ ಗೊತ್ತಾ? ಆ ಗಡ್ಡ ನೋಡ್ಕೊಂಡು, ಆ ಗಡ್ಡ ನೋಡಿ ಬೆಂಕಿಗೆ ಬಿದ್ದು ಗೆರತೆ ಪಾಪ. ಬೆಂಕಿ ಹತ್ತು ಉಳಿಬೇಕಿದ್ರೆ ನೀರ್ ಹಾಕಿ ನಂದಿಸ್ಕೊಂಡು ತೆಗೆದು ಅದನ್ನು ಕಂಚ್ಕೊಂಡಾಗ ಉಂಟು. ಆ ಕಾಯಿ ಕಡಿ ಗೆರತೆ ನೋಡಿದಾಗ್ಲೇ ಗೊತ್ತಾಗ್ತಿದ್ದು ಬೇರೆದು ಅಂತ. ನೋಡುವ, ಅದು ಬರುವಾಗ ಬೂದಿ ರಾಶಿಲೂ ಬಿದ್ದನೇನ, ತಲೆಗೆ ಗಡ್ಡಕ್ಕೆ ಮುಖಕ್ಕೆಲ್ಲ ಬೂದಿ.
ಮಾತಾಡ್ಸಿ.
ಹಾ, ಏ ಪುಣ್ಯಾತ್ಮ,
ಒಂದ್ ತಾಪತ್ರ ಇರ್ಬೇಕು.
ಸಮಸ್ಯೆಯಿಂದ ಬರ್ಲಿಲ್ಲ ಅವ. ನಂದೇ ಸಮಸ್ಯೆ ಕರ್ಮ.